ಹಲೋ ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇಂದು ನಾನು TETಗೆ ಸಂಬಂಧಪಟ್ಟಂತಹ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ತುಂಬಾ ಒಂದು ಅಮೂಲ್ಯವಾದಂತಹ ಒಂದು ಸಾಮ್ರಾಜ್ಯದ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ದೆಹಲಿಯ ಸುಲ್ತಾನರು. ಇದು ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಬರ್ತಕ್ಕಂತಹ ಪ್ರಮುಖವಾದಂತಹ ಸಾಮ್ರಾಜ್ಯ. ಇದರ ಮೇಲೆ ಸುಮಾರು 2ರಿಂದ 3 ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗುತ್ತೆ. ಹಾಗಾಗಿ ಈ ಚಾಪ್ಟರ್ ತುಂಬಾ ನಿಮಗೆ ಇಂಪಾರ್ಟೆಂಟು, ಹಾಗೆಯೇ ಮಾರ್ಕ್ಸ್ಗಳನ್ನು ತಂದುಕೊಡೋಂತಹ ಒಂದು ಚಾಪ್ಟರ್. ಹಾಗಾಗಿ ನಮ್ಮ ಚಾನಲ್ಗೆ ಇದುವರೆಗೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನನಗೆ ತಿಳಿಸ್ಬೋದು. ಅಷ್ಟೆಲ್ಲ ನಿಮಗೆ ಇನ್ನೊಂದು ಅವಕಾಶ ಇದೆ. ಏನಪ್ಪ ಅಂತಂದರೆ, ನಾವು ಮಾಡ್ತಕ್ಕಂಥ ವೀಡಿಯೋಸ್ಗಳು ಅಥವಾ ವಿಡಿಯೋಗಳ ಲಿಂಕ್ಗಳು, ಈ ಒಂದು ವಿಡಿಯೋದ PDF ಫೈಲ್ಸ್ಗಳು ನಿಮ್ಗೆ ಬೇಕು ಅಂತಂದರೆ ನಾವು ಮಾಡಿರ್ತಕ್ಕಂಥ ಗ್ರೂಪ್ಗಳಿಗೆ ಜಾಯಿನ್ ಆಗಲು ಈ ನಂಬರ್ನ ಮುಖಾಂತರ ನೀವೇನು ಮಾಡ್ಬೋದು, ನಾನು ವಾಟ್ಸಪ್ ಲಿಂಕನ್ನು ನಿಮಗೆ ಸೆಂಡ್ ಮಾಡ್ತೇನೆ. ನೀವು ಲಿಂಕನ್ನು ಬಳಸ್ಕೊಂಡ್ಬಿಟ್ಟು ನಮ್ಮ ಗ್ರೂಪ್ಗೆ ಆ್ಯಡ್ ಆಗ್ಬೋದು. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಕೆಳಕಂಡಂಥ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡಿ, ಓಕೆನಾ? ಹಾಗಿದ್ರೆ ನಾವಿವತ್ತು ಆರಂಭ ಮಾಡೋಣ. ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಬಂದಂತಹ ಪ್ರಮುಖ ಒಂದು ರಾಜವಂಶ ಅಂತಲೇ ಹೇಳ್ತಾ ಇದ್ದೀವಿ, ದೆಹಲಿ ಸುಲ್ತಾನರು. ಇವ್ರ ಬಗ್ಗೆ ತಿಳ್ಕೊಳ್ಳೋದು ಒಂದು ಕುತೂಹಲಕಾರಿಯಾದಂಥ ವಿಚಾರ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಷ್ಟು ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಂತಹ ರಾಜರು ಇಲ್ಲಿ ಬರ್ತಾರೆ. ನೋಡೋಣ, ಹಾಗಾದರೆ ಇದರ ಒಂದು ಹಿನ್ನೆಲೆಯನ್ನು ನೋಡೋಣ. ಮೊದಲನೇದಾಗಿ ಏನಾಗಿರುತ್ತೆ ಇಲ್ಲಿ ಅಂದರೆ, ಹರ್ಷವರ್ಧನನ ಮರಣಾನಂತರ ಏನಾಗಿರಲ್ಲ, ಉತ್ತರ ಭಾರತದಲ್ಲಿ ಮಹತ್ತರವಾದಂಥ ಬದಲಾವಣೆಯಾಗುತ್ತೆ. ನಾ ಹರ್ಷವರ್ಧನನ ಮೇಲೆ ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡ್ಬೋದು ನೀವು. ಹಾಗೆಯೇ ಬಲಿಷ್ಠ ರಾಜಕೀಯ ಶಕ್ತಿ ಇಲ್ಲದಿದ್ದರಿಂದ ಏನಾಗುತ್ತೆ, ದೆಹಲಿಯಲ್ಲಿ ಏನಾಗುತ್ತೆ, ತೋಮರರು, ಅಜ್ಮೀರದಲ್ಲಿ ಚೌಹಾಣರು ಮತ್ತು ಕನೌಜ್ನಲ್ಲಿ ರಾಥೋಡರು, ಬುಂದೇಲ್ಖಂಡದಲ್ಲಿ ಚಂದೇಲರು, ಮಾಳ್ವದಲ್ಲಿ ಪರಮಾರರು, ಮೇವಾರದಲ್ಲಿ ಸಿಸೋದಿಯನ್ನರು ಮುಂತಾದ ಹಲವಾರು ಸ್ವತಂತ್ರ ರಾಜ್ಯಗಳ ಏಳಿಗೆಗೆ ಇಲ್ಲಿ ಅವಕಾಶ ಒಂದು ಒದಗುತ್ತೆ. ಯಾಕೆಂತಂದರೆ ಬಲಿಷ್ಠ ರಾಜಕೀಯ ಶಕ್ತಿ ಇರೋದಿಲ್ಲ ಉತ್ತರ ಭಾರತದಲ್ಲಿ ಹರ್ಷವರ್ಧನ ನಂತರ. ಹೀಗಾಗಿ ಈ ಒಂದು ಸಮಸ್ಯೆ ಉಂಟಾಗುತ್ತೆ. ಮುಂದೆ ಏನಾಯ್ತಪ್ಪ ಅಂದರೆ, ಸಾಮಾನ್ಯ ಶಕ 8ರಿಂದ 12ನೇ ಶತಮಾನಗಳ ಅವಧಿಯಲ್ಲಿ ಏನಾಗುತ್ತೆ, ಉತ್ತರ ಭಾರತದಲ್ಲಿ ಸುಮಾರು 70 ಸ್ವತಂತ್ರ ರಾಜ್ಯಗಳಿದ್ವು ಅಂತಲೇ ಹೇಳ್ಬೋದು. ನೋಡಿ, ಹೀಗೆ ಪ್ರಾದೇಶಿಕ ಅಸಮಾನತೆಯಿಂದನೇ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದ್ದು ಲೇಟ್ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಎಲ್ಲ ಸ್ವಾರ್ಥತೆ, ಎಲ್ಲ ರಾಜರುಗಳಿಗೂ ಎಲ್ಲರೂ ಕೂಡ ರಾಜರಾಗಬೇಕು, ಎಲ್ಲರೂ ಕೂಡ ಸುಲ್ತಾನರಾಗಬೇಕಂತಕ್ಕಂಥ ಒಂದು ಆಶಯ ಅಲ್ವಾ. ಈ ರಾಜ್ಯಗಳು ತುಂಬ ಶ್ರೀಮಂತವಾಗಿದ್ವು ಅಂತ ಹೇಳ್ತಾ ಇದ್ದೀವಿ. ಆದರೆ ತಮ್ಮ ತಮ್ಮಲ್ಲೇ ಏನಾಗ್ತಿತ್ತು, ಆಂತರಿಕ ಕಲಹಗಳು ಹೆಚ್ಚಿರ್ತಾ ಇದ್ವು ಮತ್ತು ಅನೈಕ್ಯತೆ, ಒಂದು ವಿದೇಶಿಯರ ದಾಳಿಗೂ ಕೂಡ ಇವರು ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಐಕ್ಯತೆ ಇದ್ದಾಗ ನಮ್ಮನ್ನು ಯಾರೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಅನೈಕ್ಯತೆ ನಮ್ಮಲ್ಲಿ ಉಂಟಾದಾಗ ಬೇರೆ ದೇಶದವರೆಲ್ಲ ಬಂದು ನಮ್ಮ ಸಾಮ್ರಾಜ್ಯವನ್ನು ಮುತ್ತಿಗೆ ಹಾಕೋದು ನಾವು ನೋಡ್ತಾ ಇದ್ದೀವಿ, ದೇಶವನ್ನು ವಶಪಡಿಸ್ಕೊಳ್ಳೋದು ನಾವು ಕಾಣ್ತಾ ಇದ್ದೀವಿ. ಹಾಗೇನೆ ನೋಡೋಣ, ಇಲ್ಲಿ ಭಾರತದ ಮೇಲೆ ಮಾಡಿದಂತಹ ಮುಸ್ಲಿಮರಲ್ಲಿ ಅರಬ್ಬರು ಮೊದಲಿಗರಾಗ್ತಾರೆ. ದಾಳಿ ಮಾಡಿದ್ರಲ್ಲಿ ಮೊದಲೂರು ಅಂತಂದರೆ ಅರಬ್ಬರು ಅಂತಲೇ ಹೇಳ್ಬೋದು. ಇವರು ಸಿಂಧ್ ಪ್ರಾಂತ್ಯದವರೆಗೆ ತಮ್ಮ ಅಧಿಕಾರವನ್ನು ವಿಸ್ತರಣೆ ಮಾಡಿಕೊಂಡಿದ್ರು. ಅಷ್ಟೇ ಅಲ್ಲ, ಬಸ್ರಾದ ರಾಜ್ಯಪಾಲನಾಗಿರ್ತಕ್ಕಂತಹ ಮೊಹಮ್ಮದ್ ಬಿನ್ ಕಾಸಿಮನು ಸಾಮಾನ್ಯ ಶಕ 712ರಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡ್ತಾನೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಭಾರತದ ಮೇಲೆ ಆಕ್ರಮಣ ಮಾಡಿದಂತಹ ಮುಸ್ಲಿಮರಲ್ಲಿ ತುರ್ಕರು ಎರಡನೆಯವರು ಅಂತಲೇ ಹೇಳ್ಬೋದು. ಸಾಮಾನ್ಯ ಶಕ 1000ರಿಂದ 1027ರವರೆಗೆ ಗಜ್ನಿ ಮಹಮ್ಮದ್ ಕೇಳಿರ್ಬೋದು. ಗಜ್ನಿ ಮಹಮ್ಮದ್ ಭಾರತದ ಮೇಲೆ ಸುಮಾರು 17 ಬಾರಿ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ಇವನ ಪುನರಾವರ್ತಿತ ಆಕ್ರಮಣಗಳು ದೊಡ್ಡ ನಗರಗಳ ಮತ್ತು ಶ್ರೀಮಂತ ದೇವಸ್ಥಾನಗಳ ಸಂಪತ್ತನ್ನು ಲೂಟಿ ಮಾಡೋದೇ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತಿಗೂ ನಾವು ಕಾಣ್ತಾ ಇದ್ದೀವಿ, ಅವತ್ತಿನಿಂದ ಆವಾಗ ದಾಳಿ ಆದಂತಹ ಪ್ರದೇಶಗಳು, ದೇವಾಲಯಗಳು ಇವತ್ತಿಗೂ ಕೂಡ ಹಾಗೇನೆ ಉಳ್ಕೊಂಡಿದ್ದಾವೆ. ಸೋಮನಾಥ ದೇವಾಲಯ ಅಂತಲೇ ಹೇಳ್ಬೋದು ಅಲ್ವಾ. ಭಾರತದ ಮೇಲೆ ಆಕ್ರಮಣ ಮಾಡಿದಂಥ ಈ ತುರ್ಕರು ಏನು ಮಾಡ್ತಾರೆ ಮುಂದೆ ನೋಡೋಣ. 15ನೇ ದಂಡಯಾತ್ರೆಯನ್ನು ಗುಜರಾತಿನ ಪ್ರಸಿದ್ಧ ದೇವಾಲಯ ಆದಂತಹ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡ್ತಾನೆ. ಅಷ್ಟೇ ಅಲ್ಲ, ಪರ್ಷಿಯಾದ ವಿದ್ವಾಂಸನಾದಂತಹ ಅಲ್ಬೆರುನಿಯು ಅವನ ಒಂದು ದಂಡಯಾತ್ರೆಯಲ್ಲಿ ಅವನೊಂದಿಗೆ ಆಗಮಿಸಿದ್ದ ಅಂತಲೇ ಹೇಳ್ಬೋದು. ಯಾರು? ಮೊಹಮ್ಮದ್ ಗಜ್ನಿ. ಮೊಹಮ್ಮದ್ ಗಜ್ನಿ, ಓಕೆನಾ? ನೋಡೋಣ, ಅವನು ಕಿತಾಬ್ ಉಲ್ ಹಿಂದ್ ಅಂತಕ್ಕಂಥ ಪ್ರಸಿದ್ಧ ಗ್ರಂಥವನ್ನು ಕೂಡ ರಚಿಸ್ತಾನೆ. ಗ್ರಂಥಗಳು ಕೂಡ ತುಂಬಾ ಇಂಪಾರ್ಟೆಂಟು ಎಕ್ಸಾಮ್ ಪರ್ಪಸ್. ಅಲ್ಬೆರುನಿಯ ಗ್ರಂಥ ಯಾವುದು? ಕಿತಾಬ್ ಉಲ್ ಹಿಂದ್. ಹಾಗೆಯೇ ಸಾಮಾನ್ಯ ಶಕ 1030ರಲ್ಲಿ ಗಜನಿ ಮಹಮ್ಮದ್ ಮರಣ ಹೊಂದಿದ ಆದ ನಂತರ ಸುಮಾರು 1.5 ಶತಮಾನಗಳ ಕಾಲ ಭಾರತವು ಯಾವುದೇ ದಾಳಿಗೊಳಪಡದೇ ಇರಲ್ಲ. ಆಮೇಲೆ ಏನಾಗುತ್ತೆ, ಸಾಮಾನ್ಯ ಶಕ 1175ರಲ್ಲಿ ಶಹಬುದ್ದೀನ್ ಮಹಮ್ಮದ್ ಗೋರಿಯು ಭಾರತದ ಮೇಲೆ ದಾಳಿಯನ್ನು ಕೈಗೊಳ್ತಾನೆ. ನಂತರ ಏನಾಗುತ್ತೆ, 1191ರಲ್ಲಿ ನಡೆದಂತಹ ಮೊದಲನೇ ತರೈನ್ ಕದನದಲ್ಲಿ ಮಹಮ್ಮದ್ ಗೋರಿಯನ್ನು ಪೃಥ್ವಿರಾಜ್ ಚೌಹಾಣನು ಏನು ಮಾಡ್ತಾನೆ, ಸೋಲಿಸ್ತಾನೆ. ನಂತರ ಏನಾಗುತ್ತೆ, ಸಾಮಾನ್ಯ ಶಕ 1192ರಲ್ಲಿ ನಡೆದಂತಹ ಎರಡನೇ ತರೈನ್ ಕದನ ಆಗುತ್ತೆ. ಪೃಥ್ವಿರಾಜ್ ಚೌಹಾಣನನ್ನು ಸೋಲಿಸಿ ಸೆರೆ ಹಿಡಿಯಲಾಯಿತು. ನಾನು ಕದನಗಳ ಬಗ್ಗೆನೂ ಕೂಡ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಅಲ್ಲಿ ನಾನು ಮೆನ್ಷನ್ ಮಾಡಿದ್ದೇನೆ, ತಾವು ಹೋಗಿ ವಿಸಿಟ್ ಕೊಡ್ಬೋದು.
ಹಾಗೆಯೇ ಯುದ್ಧದ ನಂತರ ಘೋರಿಯು ಅಜ್ಮೀರ್ ಮತ್ತು ದೆಹಲಿಗಳನ್ನು ವಶಪಡಿಸ್ಕೊಳ್ತಾನೆ. ಭಾರತದಲ್ಲಿ ಮುಸ್ಲಿಮರ ಆಳ್ವಿಕೆಯನ್ನು ಸ್ಥಾಪನೆ ಮಾಡ್ತಾನೆ. ನಂತರ ಏನಾಗುತ್ತೆ, ಕನೌಜ್ನ ಗಹದ್ವಾಲ ರಾಜ ಜಯಚಂದ್ರನನ್ನು ಸೋಲಿಸ್ಬಿಟ್ಟು ನಂತರ ತುರ್ಕರ ಆಳ್ವಿಕೆಯು ಗಂಗಾ ಯಮುನಾ ನದಿಗಳ ದೋಆಬ್ ಪ್ರದೇಶದ ಮೇಲೂ ಕೂಡ ವಿಸ್ತಾರ ಆಗುತ್ತೆ. ಇದೆಲ್ಲ ಆದ ನಂತರ ಮತ್ತೆ ಮುಂದೆ ಏನು ಮಾಡ್ತಾನೆ ಮಹಮ್ಮದ್ ಗೋರಿಯು ಅಂತಂದರೆ, ಈ ಮಹಮ್ಮದ್ ಗೋರಿಯು ಪ್ರದೇಶಗಳ ಆಡಳಿತವನ್ನು ತನ್ನ ನಂಬಿಕಸ್ಥನಾದಂತಹ ಮತ್ತು ಗುಲಾಮನೂ ಆದಂತಹ ಮತ್ತು ಸೇನಾನಿಯೂ ಆಗಿದ್ದಂತಹ ಕುತುಬ್ದೀನ್ ಐಬಕನಿಗೆ ವಹಿಸ್ತಾನೆ ಈ ಮಹಮ್ಮದ್ ಗೋರಿ. ನಂತರ ಮಹಮ್ಮದ್ ಗೋರಿಯು ಸಾಮಾನ್ಯ ಶಕ 1206ರಲ್ಲಿ ಮರಣವನ್ನು ಅಪ್ತಾನೆ. ಅದಾದ ನಂತರ ಈತನ ಗುಲಾಮನಾದಂತಹ, ಈತನ ಸೇನಾನಿಯಾದಂತಹ ಕುತುಬ್ದೀನ್ ಐಬಕ್ ಬಗ್ದಾದಿನ ಖಲೀಫನೊಂದಿಗೆ ದಾಸ್ಯ ವಿಮೋಚನೆಯನ್ನು ಪಡೆದ್ಬಿಟ್ಟು ಸ್ವತಂತ್ರವನ್ನು ತನ್ನಷ್ಟಕ್ಕೆ ತಾನು ಘೋಷಣೆ ಮಾಡ್ಕೊಳ್ತಾನೆ. ಹೀಗಾಗಿ ಕೊನೆಗೇನಾಗುತ್ತೆ, ಐಬಕ್ನನ್ನು ಮಾಮುಲಕ್ ಅಥವಾ ಗುಲಾಮಿ ಸಂತತಿಯ ಸಂಸ್ಥಾಪಕ ಅಂತ ಹೇಳಿ ಹೇಳ್ತೀವಿ. ಇವತ್ತಿಗೂ ಕೂಡ ಗುಲಾಮಿ ಸಂತತಿಯ ಸ್ಥಾಪಕ ಅಂತಂದರೆ ಕುತುಬ್ದೀನ್ ಐಬಕ್ ಅಂತೇಳಿ ಹೇಳ್ತೀವಿ. ಈ ದೆಹಲಿ ಸುಲ್ತಾನರಲ್ಲಿ ಒಂದು 5 ವಂಶಗಳು ಬರುತ್ತೆ. ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಲೋಧಿ ಸಂತತಿ ಅಲ್ವಾ. ಹಾಗಾದರೆ ನೋಡೋಣ, ಎಲ್ಲ ಒಂದು ಸಂತತಿಗಳ ಬಗ್ಗೆ ಮುಂದೆ ಬರ್ತಕ್ಕಂಥ ಕ್ಲಾಸ್ನಲ್ಲಿ ನಾನು ನಿಮ್ಮೊಂದಿಗೆ ಡಿಸ್ಕಸ್ ಮಾಡ್ತೇನೆ. ಹಾಗೆಯೇ ಮಾಮೂಲಕ್ ಏನಾಗಿರ್ತಾನೆ ಅಂದರೆ ಐಬಕ್ನು ಮಾಮೂಲಕ್ ಅಂತಲೇ ಐಬಕ್ ಪ್ರಸಿದ್ಧ ಆಗಿರ್ತಾನೆ ಅಂತಲೇ ಹೇಳ್ಬೋದು. ದೆಹಲಿಯನ್ನು ಈ ಕೆಳಕಂಡ 5 ಸುಲ್ತಾನ ಸಂತತಿಗಳು ಆಳ್ತವೆ ಫ್ರೆಂಡ್ಸ್. ನಾ ಹೀಗೆ ಹೇಳ್ದಂಗೆ ಫಸ್ಟು ಗುಲಾಮಿ ಸಂತತಿ, ಇದು ಸಾಮಾನ್ಯ ಶಕ 1206ರಿಂದ 1290ರವರೆಗೂ ಕೂಡ. ಅನಂತರ ಬರ್ತಕ್ಕಂಥದ್ದು ಖಿಲ್ಜಿ ಸಂತತಿ, ಇದು ಸಾಮಾನ್ಯ ಶಕ 1290ರಿಂದ 1320ರವರೆಗೆ. ತುಘಲಕ್ ಸಂತತಿ ಸಾಮಾನ್ಯ ಶಕ 1320ರಿಂದ 1413ರವರೆಗೆ ಆಳ್ವಿಕೆಯನ್ನು ಮಾಡಲಾಗುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸೈಯದ್ ಸಂತತಿ, ಸಾಮಾನ್ಯ ಶಕ 1414ರಿಂದ 1451ರವರೆಗೆ ಆಳ್ವಿಕೆಯನ್ನು ನಡೆಸ್ತಾರೆ. ಐದನೇದಾಗಿ ಲೋಧಿ ಸಂತತಿಯನ್ನು ನಾವು ಕಾಣ್ಬೋದು. ಇಲ್ಲಿ 1451ರಿಂದ 1526ರವರೆಗೆ ಇವರು ಒಂದು ಆಳ್ವಿಕೆಯನ್ನು ಮಾಡೋದನ್ನು ನಾವು ನೋಡ್ತೇವೆ. ಸುಮಾರು ಹೀಗೆ ದೆಹಲಿ ಸುಲ್ತಾನರಲ್ಲಿ 5 ಸಂತತಿಗಳು ಭಾರತವನ್ನು ಆಳ್ತವೆ. ನೋಡೋಣ ನಾವೀಗ ಒಂದೊಂದಾಗಿ. ಫಸ್ಟ್ ನಾವು ನೋಡೋದಾದರೆ ಗುಲಾಮಿ ಸಂತತಿಯ ಪ್ರಮುಖ ಸುಲ್ತಾನರ ಒಂದು ಪಟ್ಟಿಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೇನೆ, ಯಾಕೆ ಅಂತಂದರೆ ಭಾಳ ಇಂಪಾರ್ಟೆಂಟು, ಹಾಗಾಗಿ ಎಲ್ಲ ನೋಡೋಕ್ಕಾಗಲ್ಲ ಅಲ್ವಾ. ಕುತುಬ್ದೀನ್ ಐಬಕ್, ಇಲ್ತಮಶ್, ರಜಿಯಾ ಬೇಗಂ ಮಧ್ಯಕಾಲೀನ ಭಾರತದ ಮೊದಲ ಮುಸ್ಲಿಂ ಮಹಿಳಾ ಸಾಮ್ರಾಜ್ಞಿ. ಸುಮಾರು ಇವಳ ಬಗ್ಗೆ 2-3 ಟೈಮ್ ಕೇಳಿದ್ದಾರೆ ಪ್ರಶ್ನೆಯನ್ನು, ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ನೋಡಿ. ಮತ್ತು ಬಲ್ಬನ್ ಕೈಕುಬಾದ್, ಇಷ್ಟು ಜನ ಏನು ಮಾಡ್ತಾರೆ ಅಂದರೆ ಗುಲಾಮಿ ಸಂತತಿಯ ಪ್ರಮುಖ ಸುಲ್ತಾನರು ಅಂತಲೇ ಹೇಳ್ಬೋದು. ನೋಡೋಣ ಈಗ ಒಬ್ಬೊಬ್ಬರು ಬಗ್ಗೆ. ಈಗ ಖಿಲ್ಜಿ ಸಂತತಿ ನೋಡೋಣ. ಸಾಮಾನ್ಯ ಶಕ 1290ರಿಂದ 1320ರವರೆಗೆ ಇವರ ಒಂದು ಆಳ್ವಿಕೆ ಇರುತ್ತೆ. ಖಿಲ್ಜಿ ಅಂತಕ್ಕಂಥ ಪದವು ಟರ್ಕಿ ಭಾಷೆಯಲ್ಲಿ ಖಡ್ಗಧಾರಿ ಪುರುಷರು ಅಂತಕ್ಕಂಥ ಒಂದು ಅರ್ಥವನ್ನು ಕೊಡುತ್ತೆ. ಈ ಒಂದು ಖಿಲ್ಜಿ ಸಂತತಿಯ ಸ್ಥಾಪಕ ಜಲಾಲ್ ಉದ್ದೀನ್ ಖಿಲ್ಜಿ. ಹಾಗೆಯೇ ಈತನು ಸಾಮಾನ್ಯ ಶಕ 1290ರಲ್ಲಿ ಅಧಿಕಾರಕ್ಕೆ ಬರ್ತಾನೆ ಫ್ರೆಂಡ್ಸ್. ಅವನ ಸಹೋದರನ ಮಗನಾದಂತಹ ಅಲ್ಲಾವುದ್ದೀನ್ ಖಿಲ್ಜಿ ಅಂತಕ್ಕಂಥ ಮಹತ್ವಾಕಾಂಕ್ಷಿಯು ಸಾಮಾನ್ಯ ಶಕ 1296ರಲ್ಲಿ ಅವನನ್ನು ಕೊಂದುಬಿಟ್ಟು ಉತ್ತರಾಧಿಕಾರಿಯನ್ನು ಅಳವಡಿಸ್ಕೊಳ್ತಾನೆ, ಆಗ್ತಾನೆ, ಉತ್ತರಾಧಿಕಾರಿ ಆಗ್ತಾನೆ. ಹಾಗಾದರೆ ಅಲ್ಲಾವುದ್ದೀನ್ ಖಿಲ್ಜಿ ಬಗ್ಗೆ ನಾವು ನೋಡೋಣ. ಈತ ಪ್ರಮುಖವಾದಂಥ ದೊರೆ ಅಂತಲೇ ಹೇಳ್ತಾ ಇದ್ದೀವಿ. ಈತನ ಒಂದು ಕಾಲಾವಧಿ ಸಾಮಾನ್ಯ ಶಕ 1296ರಿಂದ 1316 ಅಂತಲೇ ಹೇಳ್ಬೋದು. ಅಲಿ ಗುರ್ಷಬ್ ಎಂಬುದು ಅಲ್ಲಾವುದ್ದೀನ್ ಖಿಲ್ಜಿಯ ಮೊದಲ ಹೆಸರು ಅಂತ ಹೇಳ್ತಾ ಇದ್ದೇವೆ. ಈತ ತನ್ನ ಸಣ್ಣ ವಯಸ್ಸಿನಲ್ಲೇ ತನ್ನ ತಂದೆಯನ್ನ ಕಳ್ಕೊಳ್ತಾನೆ. ಜಲಾಲುದ್ದೀನ್ ಅವನನ್ನು ಮಮತೆಯಿಂದ ಬೆಳೆಸ್ತಾನೆ. ಅಲ್ಲಾವುದ್ದೀನನು ಜಲಾಲುದ್ದೀನನ ಮಗಳನ್ನು ವಿವಾಹವನ್ನು ಕೂಡ ಆಗ್ತಾನೆ. ಅನಂತರ ಜಲಾಲ್ ಉದ್ದೀನನು ಅವನನ್ನು ಕರಾ ಪ್ರಾಂತ್ಯದ ರಾಜಪಾಲನನ್ನಾಗಿ ಕೂಡ ನೇಮಕವನ್ನು ಮಾಡ್ತಾನೆ. ನಂತರ ಸಾಮಾನ್ಯ ಶಕ 1292ರಲ್ಲಿ ಏನಾಗುತ್ತೆ ಅಂದರೆ ಅಲ್ಲಾವುದ್ದೀನನು ಮಾಳ್ವಾವನ್ನು ಆಕ್ರಮಿಸ್ಕೊಂಡ್ಬಿಟ್ಟು ಬಿಲ್ಸಾ ನಗರವನ್ನು ವಶಪಡಿಸ್ಕೊಳ್ತಾನೆ. ಅವನು ಸುಲ್ತಾನನ ಅನುಮತಿ ಇಲ್ಲದೆ ದಕ್ಷಿಣದಲ್ಲಿ ದೇವಗಿರಿಯ ಮೇಲೆ ದಂಡೆತ್ತಿ ಹೋಗ್ತಾನೆ. ಅನಂತರ ಏನಾಗುತ್ತೆ, ಅಲ್ಲಿ ದೇವಗಿರಿಯಲ್ಲಿರ್ತಕ್ಕಂಥ ರಾಮಚಂದ್ರ ದೇವ ಇವನಿಂದ ಸೋಲಲ್ಪಡ್ತಾನೆ. ಈತ ಆತನನ್ನು ಸೋಲಿಸ್ತಾನೆ. ಆಮೇಲೆ ಅಲ್ಲಿರ್ತಕ್ಕಂಥ ಅಪಾರವಾದಂತಹ ಸಂಪತ್ತು, ಚಿನ್ನ, ಬೆಳ್ಳಿ, ಮುತ್ತು, ರತ್ನಗಳು, ಬೆಲೆ ಬಾಳ್ತಕ್ಕಂತಹ ಹವಳ ಹರಳುಗಳು, ಭಾರಿ ಮೊತ್ತದ ಒಂದು ಹಣದೊಂದಿಗೆ ಆತ ಲೂಟಿಯನ್ನು ಮಾಡಿಕೊಂಡು ಬರ್ತಾನೆ ಫ್ರೆಂಡ್ಸ್. ಅನಂತರ ಜಯಶಾಲಿಯಾದಂತಹ ಅಲ್ಲಾವುದ್ದೀನನ್ನು ಸ್ವಾಗತಿಸೋದಕ್ಕೆ ವೃದ್ಧ ಸುಲ್ತಾನನು ಅವಸರದಿಂದಲೇ ಕಾರಕ್ಕೆ ಬರ್ತಾನೆ. ಅಲ್ಲಾವುದ್ದೀನ್ ತನ್ನ ಚಿಕ್ಕಪ್ಪ ಜಲಾಲುದ್ದೀನ್ ಖಿಲ್ಜಿಯನ್ನು ಕೊಂದ್ಬಿಟ್ಟು ತಾನೇ ದೆಹಲಿಯ ಸುಲ್ತಾನಂತೇಳಿ ಘೋಷಿಸ್ಕೊಳ್ತಾನೆ. ಹಾಗಾದರೆ ಈತನ ಸಾಧನೆಗಳು ಏನು ನೋಡೋಣ ಈಗ. ಉತ್ತರ ಭಾರತದ ದಿಗ್ವಿಜಯಗಳು, ಭಾರತದ ಆಕ್ರಮಣ ನೋಡೋಣ. ಈತನ ಒಂದು ಸಾಧನೆಗಳು ಪ್ರಮುಖವಾಗಿ ಬರ್ತಕ್ಕಂಥದ್ದು ಉತ್ತರ ಭಾರತದಲ್ಲಿ ಕೈಗೊಂಡಂತಹ ದಿಗ್ವಿಜಯಗಳು ಮತ್ತು ಗುಜರಾತ್ನನ್ನು ಯಾವ ರೀತಿಯಾಗಿ ಆಕ್ರಮಣ ಮಾಡ್ತಾನೆ. ಇದು ಆಗಿರೋದು ಸಾಮಾನ್ಯ ಶಕ 1297ರಲ್ಲಿ. ರಜಪೂತ್ ದೊರೆಯಾದಂತಹ ಕರ್ಣದೇವನು ಗುಜರಾತ್ನನ್ನು ಆಳ್ತಾ ಇದ್ದ. ಅಂತಹ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಾವುದ್ದೀನ್ ಖಿಲ್ಜಿಯ ಸೇನಾಪತಿಗಳಾದಂತಹ ಉಲಗ್ ಖಾನ್ ಮತ್ತು ನಜರತ್ ಖಾನ್, ಉಲಗ್ ಖಾನ್ ಮತ್ತು ನಜರತ್ ಖಾನನು ಸಾಮಾನ್ಯ ಶಕ 1297ರಲ್ಲಿ ಗುಜರಾತಿನ ಅನ್ಹಿಲ್ವಾಡ ಮತ್ತು ಸೋಮನಾಥ ಮತ್ತು ಕ್ಯಾಂಬ್ಯಗಳನ್ನು ವಶಪಡಿಸ್ಕೊಂಡ್ಬಿಟ್ಟು ಅಲ್ಲಿರ್ತಕ್ಕಂಥ ಸಂಪತ್ತನ್ನು ಇವರು ಲೂಟಿ ಮಾಡ್ತಾರೆ. ನಂತರ ರಾಜ ಕರ್ಣದೇವನು ತನ್ನ ಮಗಳಾದಂತಹ ದೇವಲಾದೇವಿಯೊಂದಿಗೆ ದೇವಗೇರಿಗೆ ಏನು ಮಾಡ್ತಾನೆ, ಪ್ರಯಾಣವನ್ನು ಬೆಳೆಸ್ಬಿಡ್ತಾನೆ. ಕರ್ಣದೇವನ ಮಡದಿಯಾದಂತಹ ಕಮಲಾದೇವಿಯನ್ನ ಸೇನಾಪತಿಗಳು ಸೆರೆ ಹಿಡಿದ್ಬಿಟ್ಟು ಅಲ್ಲಾವುದ್ದೀನ್ ಖಿಲ್ಜಿಯು ಅವಳನ್ನು ವಿವಾಹ ಆಗ್ತಾನೆ. ಇಷ್ಟೆಲ್ಲ ಆದ ನಂತರ ಕೊನೆಗೇನಾಗುತ್ತೆ ಅಂದರೆ, ಈ ದಂಡಯಾತ್ರೆಯ ಸಂದರ್ಭದಲ್ಲಿ ಮಲ್ಲಿಕಾಫರ್ ಅಂತಕ್ಕಂಥ ಎಂಬ ನಪುಂಸಕನನ್ನು 1000 ದಿನಾರ್ಗಳಿಗೆ ಕೊಂಡ್ಕೊಳ್ಳಲಾಗುತ್ತೆ. ಆದ್ದರಿಂದ ಅವನು ಹಜಾರ್ ದಿನಾರಿ ಅಂತೇಳಿ ಜನಪ್ರಿಯ ಆಗ್ತಾನೆ ಫ್ರೆಂಡ್ಸ್. ಇಷ್ಟು ಅವನು ಉತ್ತರ ಭಾರತದಲ್ಲಿ ಕೈಗೊಂಡಂತಹ ದಿಗ್ವಿಜಯಗಳು ಅಂತಲೇ ಹೇಳ್ಬೋದು. ನಂತರ ರಣಥಂಬೋರ್ ಆಕ್ರಮಣ. ಯಾವ ರೀತಿ ರಣಥಂಬೋರನ್ನು ಆಕ್ರಮಣ ಮಾಡ್ತಾನೆ? ಸಾಮಾನ್ಯ ಶಕ 1301ರಲ್ಲಿ ಇದರ ಒಂದು ಆಕ್ರಮಣ ಆಗುತ್ತೆ. ರಾಜ ಹಮೀರ್ ದೇವ ರಣಥಂಬೋರ್ನನ್ನು ಆಳ್ತಕ್ಕಂಥ ಒಬ್ಬ ದೊರೆಯಾಗಿದ್ದ. ಇವನು ಕೆಲವು ನವ ಮುಸ್ಲಿಮರಿಗೆ ಆಶ್ರಯವನ್ನು ನೀಡಿದ್ದ. ಇದು ಅಲ್ಲಾವುದ್ದೀನನಿಗೆ ಕೆರಳಿಸುತ್ತೆ. ಅಂದರೆ ಅಲ್ಲಾವುದ್ದೀನನಿಗೆ ಇದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಉಲುಗ್ ಖಾನ್ ಮತ್ತು ನಜರತ್ ಖಾನ್ರು ಏನು ಮಾಡ್ತಾರೆ ಅಂದರೆ ರಣತಂಬೋರ್ನ ಮೇಲೆ ಆಕ್ರಮಣವನ್ನು ಮಾಡಿ 11 ತಿಂಗಳ ಮುತ್ತಿಗೆಯ ನಂತರ ಅದನ್ನು ವಶಪಡಿಸ್ಕೊಳ್ತಾರೆ ಫ್ರೆಂಡ್ಸ್. ಹೀಗೆ ಹಮೀರ್ ದೇವ ಏನು ಮಾಡ್ತಾನೆ, ಕದನದಲ್ಲಿ ತನ್ನ ಪ್ರಾಣವನ್ನು ಕೂಡ ಕಳ್ಕೊಳ್ತಾನೆ. ಹೀಗಾಗಿ ಆತನಿಗೆ ಈ ಒಂದು ರಣತಂಬೋರನ್ನು ಕೂಡ ಆಕ್ರಮಣವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮುಂದೆ ಮೇವಾರ ಅಥವಾ ಚಿತ್ತೋರ್ ಆಕ್ರಮಣ ಎಷ್ಟರಲ್ಲಾಗುತ್ತೆ ಅಂದರೆ ಸಾಮಾನ್ಯ ಶಕ 1303ರಲ್ಲಿ ಆಗುತ್ತೆ. ನೋಡೋಣ ಹಾಗಾದರೆ ಮೇವಾಡದ ಸಿಸೋಡಿಯರು ರಜಪೂತರಲ್ಲಿ ಅಪಾರ ಗೌರವವನ್ನು ಹೊಂದಿರತಕ್ಕಂಥ ದೊರೆಗಳಾಗಿದ್ದರು. ಇವರು ಚಿತ್ತೋರಿನ ಕೋಟೆಯನ್ನು ಯಾರೂ ವಶಪಡಿಸಿಕೊಳ್ಳಲಾಗದ್ದು ಅಂತಕ್ಕಂಥ ಒಂದು ಭಾವನೆ ಅವರಲ್ಲಿತ್ತು. ಆದರೆ ರಾಣಾ ರತನ್ ಸಿಂಗನ ಸುಂದರ ಪತ್ನಿಯಾದಂತಹ ಪದ್ಮಿನಿಯನ್ನು ಹೊತ್ತೊಯ್ಯಬೇಕೆಂಬಂತಹ ಒಂದು ಅಲ್ಲಾವುದ್ದೀನನ ಬಲವಾದ ಇಚ್ಛೆಯೇ ಈ ಆಕ್ರಮಣಕ್ಕೆ ತಕ್ಷಣದ ಕಾರಣ ಅಂತೇಳಿ ಒಂದು ಪ್ರತೀತಿನೇ ಇದೆ ಅಂತಲೇ ಹೇಳ್ಬೋದು. ಯಾವಾಗ ಸೋತು ಖಚಿತ ಅಂತ ಕಂಡು ಬರುತ್ತೋ ಪದ್ಮಿನಿ ಮತ್ತಿತರ ರಜಪೂತ ಮಹಿಳೆಯರು ಜೌಹಾರ್ಗೆ ಶರಣರಾಗ್ಬಿಡ್ತಾರೆ. ಚಿತ್ತೋರನ್ನು ವಶಪಡಿಸಿಕೊಂಡು ಸುಲ್ತಾನನು ತನ್ನ ಹಿರಿಯ ಮಗ ಖಿಜರ್ ಖಾನನನ್ನು ಚಿತ್ತೋರ್ನ ರಾಜ್ಯಪಾಲನನ್ನಾಗಿ ಮಾಡ್ತಾನೆ. ಮುಂಬರ್ತಕ್ಕಂಥದ್ದು ಜೌಹಾರ್. ರಜಪೂತ ಮಹಿಳೆಯರು ಜೌಹಾರ್ ಅಂತಂದರೆ ಏನಪ್ಪ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು, ಕೇಳ್ಬೋದು ಜೌಹಾರ್ ಅಂತಂದರೆ ಏನು ಅಂತ. ರಜಪೂತ ಮಹಿಳೆಯರು ವೈರಿಗಳಿಂದ ತಮ್ಮ ಸತಿತ್ವವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಅಗ್ನಿಕುಂಡದಲ್ಲಿ ಹಾರಿ ತಮ್ಮ ಜೀವಗಳನ್ನು ತ್ಯಾಗ ಮಾಡ್ತಕ್ಕಂಥ ಪದ್ಧತಿಯನ್ನು ಜೌಹಾರ್ ಪದ್ಧತಿ ಅಂತೇಳಿ ಕರಿತೀವಿ. ಜೌಹಾರ್ ಪದ್ಧತಿ.
ನೋಡಿ, ಯಾಕೆಂದರೆ ಆಕ್ರಮಣ ಮಾಡಾದ ನಂತರ ಅವರ ಒಂದು ಪವಿತ್ರತೆಯನ್ನು ಇದು ಮಾಡ್ಕೊಂಡಂಗೆ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಅಗ್ನಿಕುಂಡದಲ್ಲಿ ಸ್ವ ಇಚ್ಛೆಯಿಂದ ಏನು ಮಾಡ್ತಿದ್ರು ಅವರು, ಚಿತೆಗೆ ಹಾರುತ್ತಾ ಇದ್ರು. ಸೊ ಇದನ್ನು ಒಂದು ಜೋಹಾರ್ ಪದ್ಧತಿ ಅಂತೇಳಿ ಕರಿತೀವಿ. ಇನ್ನೊಂದು ಇತರೆ ಆಕ್ರಮಗಳನ್ನು ನಾವು ನೋಡೋದಾದರೆ ಮಾಳ್ವಾ, ಉಜ್ಜೈನ್, ಮಂಡು, ಧಾರ್, ಚಾಂದೇರಿ, ಜೋಲೂರ್ ರಾಜ್ಯಗಳನ್ನು ಗೆಲ್ಲುವುದರ ಜೊತೆಗೆ ಸಾಮಾನ್ಯ ಶಕ 1305ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯು ಉತ್ತರ ಭಾರತದ ದಿಗ್ವಿಜಯಗಳನ್ನು ಪೂರ್ಣಗೊಳಿಸ್ತಾನೆ. ಹಾಗೆಯೇ ಫ್ರೆಂಡ್ಸ್, ಮತ್ತೆ ಮುಂದೆ ನೋಡೋಣ. ಮುಂದಿನ ಒಂದು ತರಗತಿಯಲ್ಲಿ ನಾವು ಈತನು ಮಂಗೋಲಿಯನ್ನರ ದಾಳಿಗಳನ್ನು ಹೇಗೆ ತಡೆಗಟ್ತಾನೆ, ಹಾಗೆಯೇ ಮತ್ತೆ ಯಾವ್ಯಾವ ಯುದ್ಧಗಳನ್ನು ಕೈಗೊಳ್ತಾನೆ, ಯಾವ ಮತ್ತು ಸಂತತಿ ಬರುತ್ತೆ ಮುಂದೆ ಅಂತೇಳಿ ಮುಂದಿನ ತರಗತಿಯಲ್ಲಿ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲ್ಗೆ ಒಂದು ಪ್ರೋತ್ಸಾಹವನ್ನು ನೀಡ್ತಾ ಇರ್ರಿ, ವಿಡಿಯೋಗಳನ್ನು ವೀಕ್ಷಿಸ್ತಾ ಇರ್ರಿ. Thanks for watching.